ನಾನು ಪಕ್ಷಕ್ಕೂ ದ್ರೋಹ ಮಾಡೋದಿಲ್ಲ, ಜೊತೆಗೆ ಪಕ್ಕದಲ್ಲಿರುವಂತವರಿಗೂ ಕೂಡ ದ್ರೋಹ ಮಾಡೋದಿಲ್ಲ. ಕೊನೆಯ ತನಕ, ಕೊನೆಯ ಉಸಿರು ಇರುವ ತನಕ ಮೋದಿಗೋಸ್ಕರನೇ ನಾನು ಜೀವಿಸುತ್ತೇನೆ, ಮೋದಿ ಪಕ್ಷ ನನ್ನದು ಹೀಗೆನ್ನುವಂತ ಮಾತನ್ನ Prathap simha ತಿಳಿಸಿದರೆ ಇದೀಗ ಮೈಸೂರು ರಾಜ ಯದುವೀರ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ಪ್ರಚಾರವೂ ಕೂಡ ಜೋರಾಗಿ ನಡೀತಿದೆ. ಕೊಡಗು ಭಾಗದಲ್ಲಿಯೂ ಕೂಡ ಪ್ರಚಾರಕ್ಕೆ ಮುಂದಾಗಿದ್ದಾರೆ ಯದುವೀರ್ ರಾಜ. ಹೌದು, ಮೈಸೂರಿನಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಇದೀಗ ಇವು ಸ್ಪರ್ಧಿಸುತ್ತಿರುವಂತ ಅಭ್ಯರ್ಥಿ ಯಾರಪ್ಪ ಅಂದ್ರೆ ಯದುವೀರ್ ಅವರು. ಸೊ ಯದುವೀರ್ ಅವರಿಗೆ ಒಂದು ಟಿಕೆಟ್ ಸಿಗ್ತಾ ಇದೆ, ಬಹಳಷ್ಟು ಒಂದು ಖುಷಿಯ ವಿಚಾರ. ಜೊತೆಗೆ Prathap simha ಅವರಿಗೆ ಸಿಗ್ಬೇಕಾಗಿದ್ದಂತ ಟಿಕೆಟ್ ಇದೀಗ ಯದುವೀರ್ ಅವರಿಗೆ ಸಿಕ್ಕಿದ್ದು ಒಂದು ಸ್ವಲ್ಪ ಬೇಸರದ ವಿಚಾರ. ಆದ್ರೂ ಕೂಡ Prathap simha ಅದಕ್ಕೆ ಪ- ತಲೆ ಕೆಡಿಸ್ಕೊಂಡಿಲ್ಲ. ನಾನು ಎರಡು ಬಾರಿ ಶಾಸಕನಾಗಿದ್ದೆ, ಈಗ ಇನ್ನೊಂದು ಒಂದು ಇನ್ನೊಂದು ಬಾರಿ ಆಗ್ಬೇಕು ಅಂದ್ಕೊಂಡಿದ್ದೆ, ಆದ್ರೂ ಪರವಾಗಿಲ್ಲ, ಯದುವೀರ್ ಅವರು ನನ್ನ ಪರವಾಗಿ ಕೆಲಸ ಮಾಡ್ತಾರೆ. ಸೊ ಅವರ ಒಂದು ಜೊತೆ ನಾನು ಕೂಡ ಕೈ ಜೋಡಿಸುವೆ, ಅವರ ಜೊತೆ ಕಾರ್ಯ ಕಾರ್ಯಕರ್ತನಾಗಿ ನಾನು ಕೂಡ ಓಡಾಡ್ತೀನಿ, ಪ್ರಚಾರದಲ್ಲಿಯೂ ಕೂಡ ಭಾಗಿಯಾಗ್ತೀನಿ, ನನ್ನಿಂದ ಏನೆಲ್ಲ ಹೆಲ್ಪ್ ಆಗುತ್ತೋ ಅದನ್ನೆಲ್ಲವೂ ಕೂಡ ಮಾಡ್ತೀನಿ, ಅವರೊಟ್ಟಿಗೆ ನಾನು ಸಪೋರ್ಟಿವ್ ಆಗಿ ಬೆನ್ನೆಲುಬಾಗಿ ನಿಲ್ತೀನಿ ಈಗಿರುವಂತ ಮಾತನ್ನ Prathap simha ತಿಳಿಸಿದ್ದಾರೆ. ರಾಜಕೀಯ ಹೊಸದು ಯದುವೀರ್ ಅವರಿಗೆ, ಮುಂಚೆಯಿಂದಲೂ ಕೂಡ ಅವ್ರಿಗೆ ಜನಸೇವೆ ಮಾಡಬೇಕು, ರಾಜಕೀಯಕ್ಕೆ ಬರಬೇಕು ಅಂತ ಆಸೆ ಇತ್ತಂತ. ಅದೇ ರೀತಿ ಈಗ ಒಂದು ಅವಕಾಶ ಸಿಕ್ಕಿದೆ, ಅದನ್ನ ಚೆನ್ನಾಗಿ ಉಪಯೋಗಿಸ್ಕೊಂಡು ಮೈಸೂರು ಅಭಿವೃದ್ಧಿಗೆ ಅವರು ಕಾರಣಕರ್ತರಾಗಬೇಕು. ನೀವೇನಂತೀರಾ? ಆ, ನೀವು ಕೂಡ ಯದುವೀರ್ ಅವರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.